ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗಿನ ತಿಂಡಿಗೆ ಅಂತ ಕುಷ್ಕ ಮಾಡ್ತಿದ್ದೆ. ಈ ಕುಷ್ಕಾಗೆ ನಮಗೆ ಚಿಕನ್ ಫ್ರೈ ಆಗಲಿ ಮಟನ್ ಗ್ರೇವಿ ಆದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ಗೆ. ಇವತ್ತು ನಾವು ನಾನ್ ವೆಜ್ ತಿನ್ನೋದಿಲ್ಲ ಅಂತ ನಾನು ಪುದೀನ ಚಟ್ನಿ ಮಾಡ್ಕೊತಿದ್ದೆ. ಈ ಕಡೆ ಪುದೀನ ಚಟ್ನಿಗೆ ಏನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡಿ ಬಿಡಿಸಿ ಎತ್ತಿಟ್ಕೊತಿದ್ದೆ. ಅಡುಗೆ ಮನೆಯಲ್ಲಿ ಹಾಗೆ ಒಂದು ಸ್ವಲ್ಪ ಚೇಂಜಸ್ಸು ಮಾಡಿದ್ದೀನಿ, ಅದನ್ನೇ ನೋಡ್ತಿದ್ದೆ ವಿಡಿಯೋಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಈಗ ಪುದೀನ ಚಟ್ನಿಗೆ ನಾನು ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಉಪ್ಪು, ಹಸಿಮೆಣ್ಸಿನ್ಕಾಯಿ 1ರಿಂದ 2ರಷ್ಟು ಮಾತ್ರನೇ ಹಾಕ್ಕೊಂಡೆ. ಖಾರ ಕಡಿಮೆನೇ ಹಾಕಿದ್ದೀನಿ, ಯಾಕಂದರೆ ನಮಗೆ ಕುಷ್ಕಾದಲ್ಲಿ ಖಾರ ಜಾಸ್ತಿ ಇರುತ್ತೆ ಅಂತ. ಅದೆಲ್ಲ ಹಾಕಿ ಗ್ರೈಂಡ್ ಮಾಡಿ ಈ ಕಡೆ ಇಟ್ಕೊಂಡ್ಬಿಟ್ಟೆ. ಪುದೀನ ಚಟ್ನಿನೂ ರೆಡಿ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಆದಮೇಲೆ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊತಿದ್ದೆ. ಆಗಿಂದ ಹಾಗೆ ಒರೆಸ್ಕೊಳ್ಳೋದ್ರಿಂದ ನಮಗೆ ಕ್ಲೀನಾಗಿರುತ್ತೆ ಕಿಚನ್ನು. ಅದಕ್ಕಾಗಿ ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಯ್ತಲ್ವ, ಬೇಸಿಗೆ ಕಾಲದಲ್ಲಿ ಈ ರೀತಿ ತಂಪಾಗಿ ಹೆಸರುಬೇಳೆ ಪಾಯಸನ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ವಾರದಲ್ಲಿ 2 ದಿನ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತುಂಬ ಬಾಡಿಗೆ ತಂಪಂತ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ಆಯಿಲು, ಇಲ್ಲಾಂತಂದರೆ ತುಪ್ಪ ಇದ್ದರೆ ತುಪ್ಪನೂ ಹಾಕ್ಕೊಬೋದು. ಕುಕ್ಕರಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಹೆಸರುಬೇಳೆ 1.5 ಕಪ್ಪಷ್ಟು ಹಾಕಿ ನೀಟಾಗಿ ಒಂದು 2 ನಿಮಿಷ ಫ್ರೈ ಆದಮೇಲೆ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟು ಒಂದು 3 ವಿಸಿಲ್ಗೆ ಬಿಟ್ಟರೆ ನಮಗೆ ಬೇಳೆ ಬೆಂದೋಗಿರುತ್ತೆ. ಇನ್ನು ಈಗ ತಾನೇ ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು, ಆದರೂ ನಾವು ಹೊರಗೆ ಹೋಗಿ ಬರೋದಕ್ಕೆ ಆಗ್ತಿಲ್ಲ, ಅಷ್ಟೊಂದು ಸೆಕೆ, ಅಷ್ಟೊಂದು ಬಿಸಿಲಿದೆ ಹೊರಗೆ. ಅದಕ್ಕೆ ನಾವೇ ಬಾಡಿ ತಂಪು ಮಾಡ್ಕೊತಿರ್ಬೇಕಲ್ಲ, ಈ ರೀತಿ ಪಾಯಸ ಮಾಡಿಕೊಂಡು, ಇಲ್ಲಾಂತಂದರೆ ಏನೋ ಒಂದು ಜ್ಯೂಸ್ ದಿನ, ಇಲ್ಲಾಂದರೆ ದಿನ ಬಿಟ್ಟು ದಿನ ಕುಡಿಯೋದ್ರಿಂದ ನಮಗೆ ಬಾಡಿ ತಂಪಂತ ಅನಿಸುತ್ತೆ, ನಾವು ಹೆಲ್ದಿಯಾಗಿರ್ತೀರಿ. ಹಾಗೆ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬರಬೇಕಾದ್ರೆ ಈ ಮನಿ ಪ್ಲ್ಯಾಂಟ್ಸ್ ಒಂದು 3 ತಗೊಂಬಂದಿದ್ದೆ. ಮನೆಯಲ್ಲಿ ಫಸ್ಟ್ ಒಂದು ಸಲ ತಂದಿದ್ದೆ, ಒಣಗೋಯ್ತು, ಅದಕ್ಕಂತ ಈಗ ತಗೊಂಬಂದಿದ್ದೀನಿ. ನಾನು ಈ ಹೆಸರುಬೇಳೆ ಪಾಯಸಕ್ಕೆ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸಕ್ಕರೆ ಇದ್ದರೆ ಸಕ್ಕರೆದಲ್ಲೂ ಮಾಡ್ಕೊಬೋದು. ಬೆಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟು ಚೇಂಜ್ ಆಗುತ್ತೆ, ಹಾಗೆ ತಂಪು ಕೊಡುತ್ತೆ. ಅದಕ್ಕಾಗಿ ಒಣಗಿದ ತೆಂಗಿನಕಾಯಿನ ಹಾಕ್ಕೊತಿದ್ದೆ, ಬೇಕಂದರೆ ಹಸಿದು ಹಾಕ್ಕೊಬೋದು. ನಾನು ಈ ರೀತಿ ತೆಂಗಿನಕಾಯಿ ನೀಟಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಹೆಸರುಬೇಳೆನೂ ವಿಸಿಲ್ ಬಂತು ನೋಡಿ, ನೀಟಾಗಿ ನುಣ್ಣಗೆ ಆಗಿದೆ. ಈ ರೀತಿ ನುಣ್ಣಗೆ ಆಗಿಲ್ಲ ಅಂತಂದರೂ ನಾವು ಸ್ಮ್ಯಾಶ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಈ ರೀತಿ ಆದಮೇಲೆ ಇದಕ್ಕೆ ಹಾಲಾದರೂ ಹಾಕ್ಕೊಬೋದು, ಇಲ್ಲ ಅಂತಂದರೆ ನೀರಾದರೂ ಹಾಕ್ಕೊಬೋದು. ಇನ್ನೊಂದು ಸ್ವಲ್ಪ ಹಾಲೋ ನೀರೋ ಹಾಕ್ಕೊಂಡು ಅದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆದಲ್ಲಿ ಇಟ್ಕೊಂಡು ಸ್ವಲ್ಪ ಬೆಲ್ಲ ನೋಡಿಕೊಂಡು ನಮಗೆ ಸ್ವೀಟ್ ಎಷ್ಟು ಬೇಕೋ ಆ ಲೆವೆಲ್ಗೆ ಬೆಲ್ಲ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ಒಂದು ಕುದಿಯೋದಕ್ಕೆ ಬಿಡಬೇಕು. ಒಂದು ಕುದಿ ಬರೋವರೆಗೂ ಸ್ಟವ್ ಮೇಲೆ ಇಟ್ಟಿರಬೇಕು.
ಇದು ನಾನು ಆಲ್ಮೋಸ್ಟ್ ವಾರಕ್ಕೆ ಒಂದೆರಡು ಸಲ ಆದರೂ ಮಾಡ್ತಾನೆ ಇರ್ತೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಆಗೋಗಿದೆ ಈ ಡಿಶ್ ಮಾತ್ರ ನನಗೆ, ತುಂಬ ಚೆನ್ನಾಗೂ ಬರುತ್ತೆ. ಈ ಒಣಗಿದ್ದು ತೆಂಗಿನಕಾಯಿ ತುರಿ ಇತ್ತಲ್ವ, ಅದನ್ನು ನಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೆ. ಈ ಒಣಗಿದ ತೆಂಗಿನಕಾಯಿ ಹಾಕೋದ್ರಿಂದ ನಮಗೆ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಈಗ ಏಲಕ್ಕಿ ಪೌಡ್ರನ್ನು ಮಾಡಿ ಇಟ್ಕೊಂಡಿರ್ತೀನಿ ಫಸ್ಟೇ ನಾನು, ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ಒಂದು ಕಡೆ ತುಪ್ಪ 2 ಸ್ಪೂನ್ ಹಾಕಿ ದ್ರಾಕ್ಷಿ ಗೋಡಂಬಿನೂ ಫ್ರೈ ಮಾಡ್ಕೊತಾ ಇದ್ದೆ. ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ತುಪ್ಪ ಹಾಕಿದಷ್ಟು ನಮಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕಡಿಮೆನೇ ಹಾಕ್ತಿದ್ದೀನಿ. ನಮ್ಮ ಮನೇಲಿ ತುಪ್ಪ ನಾನು ಬಿಟ್ಟರೆ ಬೇರೆ ಯಾರೂ ಅಷ್ಟೊಂದು ತಿನ್ನೋದಿಲ್ಲ. ಅದ್ರ ಫ್ಲೇವರ್ ಅಂದ್ರೇ ಇವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ನಮ್ಮ ಮನೆಯವ್ರು ಮಾತ್ರನೇ ಜಾಸ್ತಿ ತುಪ್ಪ ಯೂಸ್ ಮಾಡೋದು, ಮಕ್ಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೆ ಕಡಿಮೆ ತುಪ್ಪ ಹಾಕ್ಕೊಂಡೆ. ನಿಮಗೆ ಬೇಕಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ಪಾಯಸ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ಬಿಸಿ ಬಿಸಿಯಾಗೇ ಕುಡಿತಿದ್ದೆ. ನನ್ನ ಮಗಳು ಒಂದು ಟೇಸ್ಟ್ ಮಾಡ್ತೀನಿ ಅಂತಂದ್ಲು, ಅವಳಿಗೂ ಕೊಟ್ಟು ನಾನು ಕುಡಿತಿದ್ದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಡಿ.